ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನನ್ನ ಮಣ್ಣು ಮಾತನಾಡುತ್ತದೆ, ನನ್ನ ಸಮಾಧಿ ಸಮಾಧಾನ ಕೊಡುತ್ತದೆ, ನನ್ನನ್ನು ಶರಣೆಂದರೆ ಮುಂದೆ ದಾರಿದ್ರ್ಯವೆಂಬುದಿಲ್ಲ, ನನ್ನ ನೆನೆಯಲು ಸರ್ವ ಸಂಪದಗಳು ದೊರೆಯುತ್ತವೆ. ನಾನು ಭಕ್ತಿ ಕೋರುವವರಿಗೆ ಭಕ್ತಿ, ಮುಕ್ತಿ ಕೋರುವವರಿಗೆ ಮುಕ್ತಿಯನ್ನು ಪ್ರಸಾದಿಸುತ್ತೇನೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 7ನೇ ಭಾಗ ಉತ್ತರಕಾಂಡ ಪಂಚಮಸ್ಕಂದ ಶ್ರೀ ಸಾಯಿ ಚರಿತಾಮೃತದಲ್ಲಿ ಸಾಯಿಬಾಬಾರವರ ಲೋಕೋಕ್ತಿಗಳು ಎಂಬ 21ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಸುಮಾರು 1838ರಲ್ಲಿ ಪಾತ್ರಿ ಅಥವಾ ಪತ್ರಿಯಲ್ಲಿ ಜನಿಸಿದ ಸಾಯಿಬಾಬಾರ ಜನ್ಮ ವೃತ್ತಾಂತವು ಹುಟ್ಟಿದಾಕ್ಷಣ ತಾಯಿ ತಂದೆ ವಿಯೋಗದಿಂದಾಗಿ ಮುಸ್ಲಿಂ ಫಕೀರನ ಮನೆ ಸೇರುತ್ತಾನೆ. ಮುಂದೆ ಬಾಲ್ಯದಲ್ಲಿಯೇ ಬಾಬಾನ ಸಾಕು ತಂದೆಯೂ ಕೂಡ ನಿಧನವಾಗಲು ಆತನ ಸಾಕುತಾಯಿಯಾದ ಫಕೀರನ ಬೇಗಮ್ಮಾಳು ಬಾಲಕ ಬಾಬಾಗೆ ವಿದ್ಯಾರ್ಜನೆಗಾಗಿ ಸೈಲು ಗ್ರಾಮದ ವೆಂಕೋಸಾರಲ್ಲಿಗೆ ತಂದು ಬಿಡುವಳು. ಮುಂದೆ ಸುಮಾರು 12 ವರ್ಷಗಳ ಕಾಲ ಅವರಲ್ಲಿ ನಾದಯೋಗ ಅಭ್ಯಸಿಸಿ ಪರಿಪೂರ್ಣನಾದ ಬಾಬಾ ಪೂರ್ವ ನಿರ್ಧಾರದಂತೆ ಶಿರಡಿಗೆ ಬರುವರು. ಅಲ್ಲಿ ಮಹಲ್ಸಾಪತಿಯಿಂದ ಬಾಲ ಬಾಬಾಗೆ ಸಾಯಿಬಾಬಾ ಎಂದು ನಾಮಕರಣವಾಗುತ್ತದೆ. ನಂತರ ತನ್ನ ಗುರುಸ್ಥಾನವೆಂದು ಹೇಳಲಾಗುವ ಬೇವಿನ ಮರದ ಕೆಳಗೆ ಕೆಲ ಕಾಲವಿದ್ದು ಮುಂದೆ ಇದ್ದಕ್ಕಿದ್ದಂತೆ ಒಂದು ದಿನ ಬಾಬಾ ವಾರಿಸ್ ಆಲಿಸಾರವರಲ್ಲಿಗೆ ತೆರಳಿ ಅಲ್ಲಿ ಯೋಗ ರಹಸ್ಯ ಕಲಿತು ಮತ್ತೆ ಶಿರಡಿಗೆ ಬರುವರು. ನಂತರ ಶಿರಡಿಯ ಹಾಳು ಬಿದ್ದ ಮಸೀದಿಯೊಂದರಲ್ಲಿ ನೆಲೆಸಿದ ಬಾಬಾ ಅಲ್ಲಿಯೇ ಹಲವಾರು ಲೀಲೆಗಳನ್ನು ತೋರಿ ಭಕ್ತರನ್ನು ಉದ್ಧರಿಸುವರು. ಅಂದಿನ ಜಾತೀಯತೆಯ ಜಾಡ್ಯವನ್ನು ಕಿತ್ತೆಸೆದು ಸಮಾಜದಲ್ಲಿ ಸಮೈಕ್ಯ ಸಾರಿದ ಕಲಿಯುಗದ ಪಂಚಮ ದತ್ತಾವತಾರಿಯಾದ ಬಾಬಾ ಸಾಯಿಬಾಬಾ ಸಮರ್ಥ ಸಾಯಿಬಾಬಾ ಸದ್ಗುರುವಾಗಿ ಪ್ರಸಿದ್ಧಿಯನ್ನು ಹೊಂದಿದರು. ಹೀಗೆ ಲೋಕ ಕಲ್ಯಾಣಕ್ಕಾಗಿ ತನ್ನ ಜಾಯಮಾನದುದ್ದಕ್ಕೂ ಸಾರಿದ ಬಾಬಾರವರ ಕೆಲವೇ ಕೆಲವು ಲೋಕೋಕ್ತಿಗಳನ್ನು ಈ ಕೆಳಗಿನಂತೆ ಹೇಳಲಾಗಿದೆ. ಅವುಗಳು ಎಂತೆಂದರೆ, ದೇವರು ಇದ್ದಾನೆ, ಅವನಿಗಿಂತ ದೊಡ್ಡದು ಎಂಬುದು ಯಾವುದೂ ಇಲ್ಲ. ಆತ ಪರಿಪೂರ್ಣ, ಅನಂತ ಮತ್ತು ನಿತ್ಯ. ಆತ ಸರ್ವಾಂತರ್ಯಾಮಿ, ಸರ್ವಶಕ್ತ ಮತ್ತು ಸರ್ವಜ್ಞ. ಆತ ಸೃಷ್ಟಿಕರ್ತ, ಸ್ಥಿತಿಕರ್ತ ಮತ್ತು ಲಯಕರ್ತ. ಅವನ ಇಚ್ಛೆಗೆ ಸ್ವಯಂ ಹಾಗೂ ಒಟ್ಟಾರೆ ಶರಣಾಗಿ. ಅವನ ಇಚ್ಛೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯು ಚಲಿಸದು. ಅವನಲ್ಲಿ ನಂಬಿಕೆ ಇಡಿ, ನ್ಯಾಯವಾದುದನ್ನು ಮಾಡಿ, ನಿಮ್ಮ ಕರ್ತವ್ಯವನ್ನು ಆತ್ಮಸಾಕ್ಷಿಯಾಗಿ ಮಾಡಿ. ಇದು ನಾನು ಮಾಡುತ್ತಿಲ್ಲ ಎಂಬ ನಿಮ್ಮ ಬಗ್ಗೆ ನಿರ್ಲಿಪ್ತ ಭಾವದೊಂದಿಗೆ ಮಾಡಿ. ನೀವು ಆ ಭಗವಂತನ ಕೈಗಳಲ್ಲಿನ ಒಂದು ಬೊಂಬೆ ಎಂದು ತಿಳಿಯಿರಿ.
ನಿಮ್ಮ ಕ್ರಿಯೆ ನಿಮಗೆ ಹಾನಿ ಮಾಡದಂತೆ ಅಥವಾ ನಿಮ್ಮನ್ನು ಕಟ್ಟಿಹಾಕದಂತೆ ನಿಮ್ಮ ಕಾರ್ಯದ ಫಲವನ್ನು ಅವನಿಗೆ ಅರ್ಪಿಸಿ. ಭಗವಂತನು ಸೃಷ್ಟಿಸಿರುವ ಎಲ್ಲ ಜೀವಿಗಳಲ್ಲೂ ನಿಮ್ಮ ಪ್ರೀತಿ ಮತ್ತು ಕರುಣೆ ಹರಿಯಲಿ. ಇತರರೊಂದಿಗೆ ತಾಳ್ಮೆಯಿಂದ ವರ್ತಿಸಿ. ನಿಮ್ಮ ಹಣೆಬರಹವನ್ನು ಇತರರೊಂದಿಗೆ ಹೋಲಿಸಿಕೊಳ್ಳದೆ ನಿಮ್ಮ ಹಣೆಬರಹ ವಿಧಿಯನ್ನು ಸಂತೋಷದಿಂದ ಒಪ್ಪಿಕೊಳ್ಳಿ. ಇತರರ ಬಗೆಗೆ ಕೆಟ್ಟದಾಗಿ ಮಾತನಾಡಬೇಡಿ. ಮುಯ್ಯಿಗೆ ಮುಯ್ಯಿ ಬೇಡ. ತಾವು ಮಾಡಿದ ಕೆಲಸಗಳಿಗೆ ಪ್ರತಿಯೊಬ್ಬರೂ ಉತ್ತರಿಸಬೇಕಾಗುತ್ತದೆ. ಸೋಮಾರಿಯಾಗಿ ಇರಬೇಡಿ. ಯಾವುದಾದರೂ ಉಪಯುಕ್ತ ಚಟುವಟಿಕೆಯಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಿ. ಪವಿತ್ರ ಗ್ರಂಥಗಳನ್ನು ಓದಿ. ಆಹಾರ ಮತ್ತು ಮನರಂಜನೆಯಲ್ಲಿ ಕ್ಲುಪ್ತತೆ ಇರಲಿ. ಈ ಬ್ರಹ್ಮಾಂಡವೆಲ್ಲ ದೇವರ ಒಂದು ಲೀಲೆ. ಭಗವಂತನೇ ನಿಯಾಮಕ ಮತ್ತು ಯಜಮಾನ, ಇನ್ನಾವುದೇ ಸತ್ಯವಿಲ್ಲ. ಭಗವಂತನ ವಿಧಾನಗಳು ಸರಿಸಾಟಿ ಇಲ್ಲದವು, ದುರ್ಗಮ ಹಾಗೂ ನಿಗೂಢಾತ್ಮಕ. ದೇವರಿಗಿಂತ ದೊಡ್ಡವರು ಯಾರೂ ಇಲ್ಲ. ದೇವರು ಹೇಗೆ ರಕ್ಷಿಸುತ್ತಾನೆ ಮತ್ತು ಭಾರವನ್ನು ಹೊರುತ್ತಾನೆ ಎಂಬುದು ಅವನಿಗೆ ಮಾತ್ರ ಗೊತ್ತು. ದೇವರು ದೀನರ ಬಂಧುವಾಗಿದ್ದಾನೆ. ಅವನು ಕರುಣಾಮಯಿ. ಅವನಲ್ಲಿ ನಮ್ಮ ನಂಬಿಕೆ ಕಳೆದುಕೊಳ್ಳುತ್ತೇವೆ ಮತ್ತು ಸಾಕಷ್ಟು ತಾಳ್ಮೆ ನಮಗಿಲ್ಲ. ಶ್ರದ್ಧಾ ಮತ್ತು ಸಬೂರಿ ಇರಲಿ. ಆತ ಸಿಗುವುದಿಲ್ಲ ಎಂದು ಯಾರು ಹೇಳಿದರು? ಅವನು ನಮ್ಮ ಹೃದಯದ ಆರಾಧನಾ ಸ್ಥಳದಲ್ಲಿದ್ದಾನೆ. ಬೆರಳಿಗೆ ಉಗುರು ಇರುವುದಕ್ಕಿಂತ ಹತ್ತಿರದಲ್ಲಿ ಇದ್ದಾನೆ. ನಂಬಿಕೆ ಮತ್ತು ತಾಳ್ಮೆಗಳ ಸ್ಥಿರ ಮನಸ್ಸಿಲ್ಲದಿದ್ದರೆ ನೀವು ಅವನನ್ನು ನೋಡುವುದಿಲ್ಲ. ಯಾರು ಈ ಎರಡನ್ನೂ ಹೊಂದಿರುವವರೋ ಅವರು ಅವನನ್ನು ಕಾಣುವುದರಲ್ಲಿ ಅನುಮಾನವೇ ಇಲ್ಲ. ಅವನನ್ನು ಗುರುತಿಸಲು ಒಳ ಬೆಳಕು ಬೇಕಾಗುತ್ತದೆ. ಅವನು ಮಾರ್ಗ ತೋರಿಸುತ್ತಾನೆ ಮತ್ತು ನಿಮ್ಮ ಹೃದಯದ ಎಲ್ಲ ಬಯಕೆಗಳನ್ನು ಈಡೇರಿಸುತ್ತಾನೆ. ನಿಮ್ಮ ಹಣೆ ಬರಹವೇನೋ ಅದರಲ್ಲೇ ತೃಪ್ತರಾಗಿರಿ. ಬೆಳಕು ಕತ್ತಲನ್ನು ಚದುರಿಸುತ್ತದೆ, ಇದನ್ನು ಮರೆಯದಿರಿ. ಒಳ್ಳೆಯದನ್ನು ಮಾಡಿ, ದೇವರು ನಿಮ್ಮನ್ನು ಹರಸುತ್ತಾನೆ. ಕೆಟ್ಟದ್ದು ಮಾಡಿದರೆ ನೀವು ಅವನಿಗೆ ಅಸಂತೋಷ ಉಂಟು ಮಾಡಿದಂತೆ. ನಾನು ಎಲ್ಲೆಲ್ಲಿಯೂ ಇದ್ದೇನೆ, ಎಲ್ಲ ಸ್ಥಳಗಳಲ್ಲೂ ಇದ್ದೇನೆ. ಇಡೀ ವಿಶ್ವ ನನ್ನೊಂದಿಗಿದೆ. ನಾನು ಪ್ರತಿಯೊಂದೆಡೆಯೂ ಮತ್ತು ಎಲ್ಲಿ ಬೇಕಾದರೂ ಸಂಚರಿಸುತ್ತೇನೆ. ನಾನು ಬ್ರಹ್ಮಾಂಡ ಪೂರ ವ್ಯಾಪಿಸಿರುತ್ತೇನೆ. ನಾನು ದೃಶ್ಯ ಮತ್ತು ಅದೃಶ್ಯ ಎರಡು. ನಾನು ಹುಟ್ಟಿಲ್ಲ, ಸಾವು ನನಗಿಲ್ಲ. ನಾನು ಶಾಶ್ವತ ಮತ್ತು ಎಂದೂ ಇರುವವನು.
ಒಳ್ಳೆಯದು ಮಾಡಿ, ಅವನು ಹರಸುತ್ತಾನೆ ಹಾಗೂ ಧರ್ಮದಿಂದ ಇರುವವರನ್ನು ದೇವರು ರಕ್ಷಿಸುತ್ತಾನೆ. ಯಾರು ಸಸ್ಯಗಳನ್ನು ನೆಡುತ್ತಾರೆಯೋ ಅವರಿಗೆ ನಾನು ದವಸ ಧಾನ್ಯ ಕೊಡಬೇಕೆಂದು ನಿರೀಕ್ಷಿಸುತ್ತೇನೆ. ಯಾರು ಅವನ ಕೃಪೆ ಪಡೆದಿದ್ದಾರೆಯೋ ಅವರು ಮೌನಿಗಳು. ಆದರೆ ಯಾರು ಅವನ ಕೃಪೆಯಿಂದ ವಿಫಲರಾಗಿದ್ದಾರೋ ಅವರು ತುಂಬಾ ಮಾತನಾಡುತ್ತಾರೆ. ಭಗವಂತನ ಕೃಪೆಯನ್ನು ಅರ್ಹತೆಯಿಂದ ಪಡೆಯಬೇಕು. ನನ್ನ ಮಕ್ಕಳು ಸಾವಿರಾರು ಮೈಲಿಗಳಷ್ಟು ದೂರವಿದ್ದರೂ ನಾನು ಅವರನ್ನು ನನ್ನಲ್ಲಿಗೆ ಕರೆಯುತ್ತೇನೆ. ಅವರು ಬಂದಾಗ ನಾನು ಸಂತೋಷಿ. ನಾನು ಅವರ ಒಡನಾಟದಲ್ಲಿ ಹರ್ಷಿಸುತ್ತೇನೆ ಮತ್ತು ವರ್ಧಿಸುತ್ತೇನೆ. ನಾನು ನನ್ನ ಮಕ್ಕಳಿಗಾಗಿ ಹಗಲಿರುಳು ಜವಾಬ್ದಾರಿ ವಹಿಸುತ್ತೇನೆ, ಏಕೆಂದರೆ ನಾನು ಅವರಿಗಾಗಿ ದೇವರಲ್ಲಿ ಉತ್ತರಿಸಬೇಕು. ಉದಿ ನನ್ನ ಭಕ್ತರಿಗೆ ತುಂಬಾ ಉಪಯುಕ್ತ. ಅದನ್ನು ಜಾಗ್ರತೆಯಿಂದ ರಕ್ಷಿಸಿ. ನನ್ನ ಜನ ಶಿರಡಿಗೆ ಇರುವೆಗಳಂತೆ ಮುತ್ತುವರು. ಭಯಬೇಡ, ನಾನು ನಿಮ್ಮೊಂದಿಗೆ ನಾವು ಯಾವಾಗಲೂ ಇದ್ದೇನೆ. ಜನ ಬರಬಹುದು ಮತ್ತು ಹೋಗಬಹುದು. ಅದನ್ನು ತೆಗೆದುಕೊಂಡು ನಾವೇನು ಮಾಡಬೇಕಾಗಿದೆ? ನಮಗೇನು ಅದರ ಸಂಬಂಧ? ಯಾರು ತಮ್ಮ ನಂಬಿಕೆಯಲ್ಲಿ ದೃಢವಾಗಿರುವರೋ ಮತ್ತು ತಮ್ಮ ಭಕ್ತಿಯಲ್ಲಿ ಒಲವುಳ್ಳವರೋ ಅಂಥವರೊಂದಿಗೆ ಅವರು ಎಲ್ಲೇ ಇರಲಿ ನನ್ನ ಆಶೀರ್ವಾದಗಳು ಅವರೊಂದಿಗಿರುತ್ತವೆ. ನಾನು ಯಾವುದೇ ಮಂತ್ರವನ್ನು ಕಿವಿಯಲ್ಲಿ ಉಸುರುವುದಿಲ್ಲ. ನಮ್ಮ ಸಂಪ್ರದಾಯಗಳು ವಿಭಿನ್ನ. ನನ್ನ ಜನರ ಯೋಗಕ್ಷೇಮಕ್ಕಾಗಿ ನಾನು ಸಾವಿರಾರು ಮೈಲಿಗಳೇ ಹೋಗಬೇಕು. ನನ್ನ ಕಣ್ಣುಗಳಲ್ಲಿ ಎಲ್ಲರೂ ಸಮಾನರು. ನನ್ನ ಎಲ್ಲ ಬಗೆಯ ಜನ, ಒಳ್ಳೆಯವರಿರಲಿ ಕೆಟ್ಟವರಿರಲಿ, ನನ್ನ ದರ್ಬಾರಿಗೆ ಬರುತ್ತಾರೆ. ನಾನು ಅವರನ್ನು ಸಮಾನವಾಗಿ ನೋಡಿಕೊಳ್ಳುತ್ತೇನೆ. ಒಳ್ಳೆಯವರು ಕೆಟ್ಟವರು, ದುಷ್ಟರು ಕೆಟ್ಟ ನಡತೆಯವರು, ಹೀಗೆ ಎಲ್ಲ ವಿಧಗಳ ಜನ ನನ್ನ ಆಸ್ಥಾನಕ್ಕೆ ಬರುತ್ತಾರೆ. ಅವರ ಕುರಿತೇಕೆ ಗಾಳಿ ಮಾತಿನಲ್ಲಿ ತೊಡಗಬೇಕು? ನಾನು ಎಲ್ಲರಿಗೂ ದಯ ತೋರಿಸುತ್ತೇನೆ. ಜನ ಹಳ್ಳಿಗಳು ಮತ್ತು ಪಟ್ಟಣಗಳಲ್ಲಿ ವಾಸಿಸುವರು, ನಾನಾದರೂ ಕಾಡಿನಲ್ಲಿ. ಜನರಿಗೆ ಅವರ ತಲೆಯ ಮೇಲೊಂದು ಸೂರಿದೆ, ನನಗಿಲ್ಲ. ಯಾರು ಚೆನ್ನಾಗಿರುವರೋ ಅವರು ಚೆನ್ನಾಗಿಯೇ ಮಾಡುತ್ತಾರೆ. ನಾನು ನಾಲ್ಕು ಕಾರ್ಯಗಳನ್ನು ಸಂಹರಿಸುತ್ತೇನೆ: ಸಮಗ್ರ ಕಾಯ, ಸೂಕ್ಷ್ಮ ಕಾಯ, ಗಂಭೀರವಲ್ಲದ ಕಾಯ ಮತ್ತು ಮಹಾಕರಣ್. ನಾನಿಲ್ಲದಿದ್ದರೂ ನನ್ನ ಮಾತುಗಳನ್ನು ನೆನಪಿಡಿ. ನನ್ನ ಸಮಾಧಿಯಿಂದ ನನ್ನ ಮೂಳೆಗಳು ನಿಮಗೆ ಭರವಸೆ ನೀಡುತ್ತವೆ. ಅದು ನಿಮ್ಮೊಂದಿಗೆ ಸಂವಹನ ಮಾಡುತ್ತದೆ. ನಾನು ಸತ್ತಿದ್ದೇನೆ ಮತ್ತು ಹೊರಟು ಹೋಗಿದ್ದೇನೆ ಎಂದು ಭಾವಿಸಬೇಡಿ. ನನ್ನ ಸಮಾಧಿಯಿಂದ ನೀವು ನನ್ನ ಮಾತು ಕೇಳುವಿರಿ. ನಾನು ನಿಮಗೆ ಮಾರ್ಗದರ್ಶನ ಮಾಡುತ್ತೇನೆ.
ವಿವಾದದ ಸುಳಿಯಲ್ಲಿ ಸಿಲುಕಬೇಡಿ. ನೀವು ಕೇಳುವ 10 ಮಾತುಗಳಿಗೆ ಕೇವಲ ಒಂದು ಮಾತನಾಡಿ, ಅದು ಅವಶ್ಯವಿದ್ದರೆ. ನಿಮಗೆ ಹೊಗಳಿಕೆ ಬೇಡ, ಇತರರನ್ನು ನಿಂದಿಸಲು ಬೇಡಿ. ಇತರರ ಭಾವನೆಗಳನ್ನು ನೀವು ನೋಯಿಸಿದರೆ ನಾನು ವ್ಯಥೆ ಪಡುತ್ತೇನೆ. ನೀವು ಇತರರೊಂದಿಗೆ ಜಗಳವಾಡಿದರೆ ನನಗೆ ಜಿಗುಪ್ಸೆಯಾಗುತ್ತದೆ. ನಿಮಗೆ ಹಾನಿ ಉಂಟು ಮಾಡುವ ಮೊದಲೇ ಹಾವಿನ ವಿಷದ ಹಲ್ಲುಗಳನ್ನು ಕಿತ್ತು ಬಿಡಿ, ನೋಡೋಣ ಎಷ್ಟು ದೂರ ಹೋಗಬಲ್ಲದೆಂದು. ಯಾರು ದೇವರ ಭಕ್ತನ ಮೇಲೆ ಕೈ ಮಾಡುವರೋ ಅದಕ್ಕಾಗಿ ಅವರು ವ್ಯಥೆ ಪಡುತ್ತಾರೆ. ಒಂದು ಕುಟುಂಬದ ಸದಸ್ಯರಲ್ಲಿ ಭಿನ್ನಾಭಿಪ್ರಾಯಗಳಿರುತ್ತವೆ, ಆದರೆ ಜಗಳವಾಡಬಾರದು. ನೀವು ಒಳ್ಳೆಯದು ಮಾಡಿದರೆ ಒಳ್ಳೆಯದೇ ಅನುಸರಿಸಿ ಬರುತ್ತದೆ. ಸದ್ಗುಣದ ಫಲ ಮಹತ್ವದ್ದಿರುತ್ತದೆ. ಕೆಟ್ಟ ನಡತೆಯವರು ನರಳುತ್ತಾರೆ. ಸಂಪತ್ತನ್ನು ನ್ಯಾಯಸಮ್ಮತವಾಗಿ ಉಪಯೋಗಿಸಿದರೆ ಅದು ಲಾಭಕರ. ಆರೋಗ್ಯಕರ ಆಹಾರ ಉತ್ತಮ ಆರೋಗ್ಯವನ್ನು ತರುತ್ತದೆ. ಸಂಯಮವುಳ್ಳ ವ್ಯಕ್ತಿ ಕರುಣೆ ಉಳ್ಳವನು, ಅಂದರೆ ತಪ್ಪನ್ನು ಮನ್ನಿಸುವವನಿಗಿಂತ ಅತ್ಯುತ್ತಮನು. ಇನ್ನೊಬ್ಬರ ಸಂಪತ್ತಿಗೆ ಆಶಿಸಬೇಡಿ. ನಾವು ಕೇವಲ ಇಂದ್ರಿಯ ಸುಖಗಳಿಗಾಗಿ ಹುಟ್ಟಿದ್ದೇವೆಯೇ? ಪ್ರಲೋಭನದಲ್ಲಿ ಸಿಲುಕಿಸುವುದರಿಂದ ಮನಸ್ಸು ತಂತ್ರಗಾರ, ಅದು ಶಾಂತಿ ಪಡೆಯಲು ಬಿಡಿ. ಜನ ಎಷ್ಟು ಸ್ವಾರ್ಥಿಗಳು ನೋಡಿ, ತಮಗೆ ಸರಿಹೊಂದಿತೆಂದಾಗ ಅವರು ಅಂಥವರ ಕೈ ಬಿಡುವರು. ಆದುದರಿಂದ ನೀವು ಯಾರು ಎಂದಿಗೂ ನಿಮ್ಮ ಕೈ ಬಿಡುವುದಿಲ್ಲವೋ ಅಂಥವರೊಂದಿಗೆ ಇರಿ. ಸದ್ಗುರುವಲ್ಲದೆ ಅಂತಹ ಜೊತೆಗಾರ ನಿಮಗೆ ಯಾರೂ ಇಲ್ಲ. ಸೃಷ್ಟಿಯನ್ನು ಪ್ರೀತಿಸಿ, ಆದರೆ ಸದ್ಗುರುವಿನ ಜೊತೆಯಲ್ಲಿ ಇರಿ. ಆ ಜೊತೆ ನಿಮ್ಮ ಕ್ಷೇಮಕ್ಕೆ ಪೂರಕ. ಒಮ್ಮೆ ನೀವು ಸದ್ಗುರುವಿನ ಕೈಗಳಿಗೆ ನಿಮ್ಮನ್ನು ನೀವು ಒಪ್ಪಿಸಿಕೊಳ್ಳುತ್ತೀರಿ, ನೀವು ಚಿಂತಿಸಬೇಕಿಲ್ಲ. ನನ್ನನ್ನು ಅವಲಂಬಿಸಿದ ಯಾರನ್ನೂ ನಾನು ಕೈಬಿಡುವುದಿಲ್ಲ. ಯಾಂತ್ರಿಕರಾಗಿ ಅಲ್ಲ, ತುಂಬು ಹೃದಯದಿಂದ ಗುರುವನ್ನು ಸ್ವೀಕರಿಸಬೇಕು. ಒಬ್ಬ ಮಗ ಹೋದನೆಂದು ಅಳುವುದೇಕೆ? ಪ್ರತಿಯೊಬ್ಬರೂ ಒಂದು ದಿನ ಸಾಯಬೇಕು. ಈ ಸಾಯುವ ಜಗತ್ತಿನಲ್ಲಿ ಮರಣ ಅನಿವಾರ್ಯ. ಏನೇ ಆಗಲಿ ಒಬ್ಬೊಬ್ಬರು ದೃಢವಾಗಿ ಇರಬೇಕು. ಪ್ರತಿಯೊಂದನ್ನು ಮಮಕಾರ ಬಿಟ್ಟು ನೋಡಬೇಕು. ಜ್ಞಾನೋದಯ ಪಡೆದವರು ಆ ಬಗ್ಗೆ ಗದ್ದಲ ಮಾಡುವುದಿಲ್ಲ. ಮೊದಲೇ ನಿರ್ಧಾರವಾಗಿರುವುದರಿಂದ ನೀವು ತಪ್ಪಿಸಿಕೊಳ್ಳಲಾರಿರಿ. ನರಳಾಟ ಇಲ್ಲವೇ ಮುಗುಳ್ನಗೆಯಿಂದ ಎದುರಿಸಿ, ಆ ಆಯ್ಕೆಯಷ್ಟೇ ನಿಮ್ಮದು.
ಬೋಧಿಸುವ ಮೊದಲು ರೂಢಿಗೆ ತನ್ನಿ. ಮಾನವರನ್ನು ಪಶು ಪಕ್ಷಿಗಳನ್ನು ಪರಸ್ಪರ ಹತ್ತಿರ ತರುವುದು ಋಣಾನುಬಂಧ, ಹಿಂದಿನ ಜನ್ಮದ ಬಂಧುಗಳು. ಆದುದರಿಂದ ಯಾರನ್ನು ಕಡೆಗೆ ಸೌಮ್ಯದಿಂದ ಇರುವವರನ್ನು ಹೆದರಿಸಬೇಡಿ. ನಿಮ್ಮ ಬಳಿಗೆ ಯಾರೇ ಬರಲಿ ಅವರನ್ನು ಉಪಚರಿಸಿ. ಬಾಯಾರಿದವರಿಗೆ ನೀರು ಕೊಡಿ, ಹಸಿದವರಿಗೆ ರೊಟ್ಟಿ ಕೊಡಿ, ಬೆತ್ತಲೆ ಇರುವವರಿಗೆ ಬಟ್ಟೆ ಮತ್ತು ಮನೆ ಇಲ್ಲದವರಿಗೆ ಆಶ್ರಯ ಕೊಡಿ. ದೇವರು ನಿಮ್ಮನ್ನು ಹರಸುತ್ತಾನೆ. ನೀವು ನನಗೆ ಏನೇ ಕೊಟ್ಟರೂ ಅದು ದ್ವಿಗುಣವಾಗಿ ನಿಮ್ಮಲ್ಲಿಗೆ ಬರುತ್ತದೆ. ಬಿತ್ತಿದರೆ ಮಾತ್ರ ಬೆಳೆ. ಇನ್ನೊಬ್ಬರ ಬಯಕೆಗಳನ್ನು ಯಾರು ವಾಸ್ತವವಾಗಿ ಪೂರೈಸಬಲ್ಲರು? ನೀವು ಕೊಟ್ಟಷ್ಟು ಬಯಕೆಗಳು ಬೆಳೆಯುತ್ತವೆ. ಭಗವಂತನಷ್ಟೇ ಎಂದು ಮುಗಿಯದಷ್ಟು ಕೊಡಬಲ್ಲ. ಭಗವಂತ ಒಬ್ಬನೇ ಕೊಡಬಹುದಾದುದನ್ನು ತಾನೆಲ್ಲ ದಾನ ದತ್ತಿಯಿಂದ ಯಾರು ಹೋಲಿಸಬಲ್ಲರು? ಭಗವಂತ ತಾನೇ ತಾನು ಕೊಡುವ ಸಂಪತ್ತಿನಲ್ಲಿ ಭಕ್ತರು ಭಾಗವಹಿಸುವುದನ್ನು ಕುತೂಹಲದಿಂದ ಕಾದು ನೋಡುತ್ತಾನೆ. ಬದಲಿಗೆ ಜನ ಪ್ರಾಪಂಚಿಕ ವಸ್ತುಗಳಿಗಾಗಿ ಕೇಳಿಕೊಂಡು ನನ್ನಲ್ಲಿಗೆ ಬರುತ್ತಾರೆ. ನಾನು ಇದನ್ನು ಹೇಳಲು ಪ್ರಯತ್ನಿಸಿದಾಗ ಯಾರು ನಾನು ಹೇಳುವುದೇನೂ ಎಂದು ಗಮನ ಹರಿಸುವುದಿಲ್ಲ ಅಥವಾ ನಾನು ಹೇಳುವುದನ್ನು ಕೇಳಿಸಿಕೊಳ್ಳುವುದಿಲ್ಲ. ಪೆಟ್ಟಿಗೆಗಳು ಸಂಪತ್ತಿನಿಂದ ತುಂಬಿ ಈಚೆ ಹರಿದು ಬರುತ್ತಿವೆ, ಆದರೆ ಯಾರೊಬ್ಬರೂ ಸಂಪತ್ತನ್ನು ಎತ್ತಿಕೊಳ್ಳಲು ಪ್ರಯತ್ನಿಸುತ್ತಿಲ್ಲ. ಸಂಪತ್ತು, ಹೆಂಡತಿ, ಮಗು ಇವುಗಳಿಗಾಗಿ ಜನರ ಬೇಡಿಕೆ ನೋಡಿ ನಾನು ದಣಿದಿದ್ದೇನೆ. ಯಾರಿಗೂ ನಾನು ಹೊಂದಿರುವ ಸಂಪತ್ತು ಬೇಕಿಲ್ಲ. ನಾನು ಒಂದು ಸ್ವಲ್ಪ ಕಾಲ ಕಾಯುತ್ತೇನೆ. ಒಂದು ದಿನ ನಿಶ್ಶಬ್ದವಾಗಿ ಬಿಟ್ಟು ಹೋಗುತ್ತೇನೆ. ನನ್ನ ಮೇಲೆ ನಿನ್ನ ದೃಷ್ಟಿ ಸದಾ ಇರಲಿ. ನಾನು ನಿನ್ನ ಮೇಲೆ ನನ್ನ ದೃಷ್ಟಿ ಹರಿಸುತ್ತೇನೆ. ಗುರುವನ್ನು ಸಂಪೂರ್ಣವಾಗಿ, ಅಂದರೆ ಎಲ್ಲದಕ್ಕೂ ಎಲ್ಲ ಕಾಲಗಳಲ್ಲೂ ಪರಿಸ್ಥಿತಿಗಳಲ್ಲೂ ನಂಬು. ಅದೇ ನಿಜವಾದ ಸಾಧನೆ. ಯಾರಾದರೂ ನನ್ನನ್ನೇ ಧ್ಯಾನಿಸಿ, ನನ್ನ ನಾಮವನ್ನೇ ಸ್ಮರಿಸಿ, ನನ್ನ ಲೀಲೆಗಳನ್ನು ಹಾಡಿ ತಾನೇ ತಾನಾಗಿ ಬದಲಾಗಿ ಹೋಗುತ್ತಾರೋ ಅವರ ಕರ್ಮ ನಶಿಸುತ್ತದೆ. ನಾನು ಯಾವಾಗಲೂ ಅವರ ಬಳಿಯಲ್ಲೇ ಇರುತ್ತೇನೆ. ಯಾರು ನಿರಂತರವಾಗಿ ನನ್ನನ್ನೇ ನೋಡುತ್ತಾ, ನನ್ನ ಕುರಿತಾದ ಮಾತುಗಳನ್ನೇ ಕೇಳುತ್ತಾ, ಸದಾಕಾಲ ನನ್ನ ರೂಪದಲ್ಲಾದರೂ ನನ್ನ ನಾಮವನ್ನೇ ಯಾವ ರೂಪದಲ್ಲಾದರೂ ನನ್ನ ನಾಮವನ್ನೇ ಉಚ್ಚರಿಸುತ್ತಾ ನನ್ನಲ್ಲೇ ಮನಸ್ಸನ್ನು ನಿಲ್ಲಿಸುತ್ತಾರೋ ಅವರು ಖಂಡಿತವಾಗಿಯೂ ನನ್ನನ್ನೇ ಸೇರುತ್ತಾರೆ. ಅವರು ಇಹಪರಗಳನ್ನು ಕುರಿತು ಹೆದರಬೇಕಾದ ಅಗತ್ಯವಿಲ್ಲ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.